P O K, which is a part of India, returns to India. This actually is our national commitment.
S, Bharat ಪ್ರತೀಕಾರದ ಮೊದಲ ಹೆಜ್ಜೆಯನ್ನು ಇಟ್ಟಿದೆ. ಪೆಹಲ್ಗಾಮ್ನ ದಾಳಿಗೆ ಭಾರತ ಉತ್ತರ ಕೊಡಬೇಕಾಗಿತ್ತು. ಅದಕ್ಕಾಗಿ ಸರಿಯಾದ ಸಮಯಕ್ಕಾಗಿ ಕಾಯ್ತಾ ಇತ್ತು. ಸರಿಯಾದ ಸಮಯ ಬಂದಿದೆ. ಇಡೀ ದೇಶವನ್ನೇ ಸಜ್ಜುಗೊಳಿಸಿ ರಾತ್ರಿ ಒಂದು ಗಂಟೆ ನಲವತ್ತ ನಾಲ್ಕು ನಿಮಿಷಕ್ಕೆ ಪ್ರಿಸಿಷನ್ ಸ್ಟ್ರೈಕನ್ನು ಪಾಕಿಸ್ತಾನದ ಒಂಬತ್ತು ಭಯೋತ್ಪಾದಕ ನೆಲೆಗಳ ಮೇಲೆ ಭಾರತೀಯ ಸೇನೆ ಏರ್ ಸ್ಟ್ರೈಕ್ ನಡೆಸಿದೆ. ಇದು ಹೇಗಾಯಿತು ಅಂದರೆ, ಈ ತಯಾರಿ ಹೇಗಾಯಿತು, ಹಾಗೇನೆ ಇದರ ನಂತರ ಏನು, ಇಲ್ಲಿ ಆಗಿದ್ದೇನು, ಇಲ್ಲಿ ನರೇಂದ್ರ ಮೋದಿ ಏನೆಲ್ಲ ತಯಾರಿನ ಮಾಡಿಕೊಂಡಿದ್ರು, ಯಾವ ರೀತಿಯಲ್ಲಿ ನಿನ್ನೆ ರಾತ್ರಿ ಏರ್ ಸ್ಟ್ರೈಕ್ ಇಪ್ಪತ್ತ್ಮೂರು ನಿಮಿಷಗಳಲ್ಲಿ ಅದನ್ನು ಮುಗಿಸಿದ್ದಾರೆ, ಎಷ್ಟು ದೊಡ್ಡ ಹಾನಿಯಾಗಿದೆ, ಎಷ್ಟು ಭಯೋತ್ಪಾದಕರು ಪ್ರಾಣ ಕಳ್ಕೊಂಡಿದ್ದಾರೆ, ಮುಂದಿನ ನಡೆ ಏನಾಗಿರುತ್ತೆ, ಅದು ಪಾಕಿಸ್ತಾನದ್ದು ಭಾರತದ್ದು, ಪಾಕಿಸ್ತಾನದ ಇಮಿಡಿಯೇಟ್ ರಿಯಾಕ್ಷನ್ ಏನಾಗಿತ್ತು, ಅಲ್ಲಿನ ವಾರ್ತಾ ಸಚಿವ ಅತಾವುಲ್ಲಾ ತರಾರ್ ಹೇಳಿದ್ದೇನು, ಹಾಗೆಯೇ ಪ್ರಧಾನಿ ಏನು ಟ್ವೀಟ್ ಮಾಡಿದ್ದಾರೆ, ಇದೆಲ್ಲವನ್ನ ಇಲ್ಲಿ ನೋಡೋದಾದರೆ ಭಾರತ ಆಪರೇಷನ್ ಸಿಂಧೂರನ್ನು ಶುರು ಮಾಡಿದೆ. ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ, ಶುರುವಾಗಿದೆ. ಯಾಕಂದರೆ ಪಾಕಿಸ್ತಾನ ರಿಟಾಲಿಯೇಟ್ ಮಾಡಿದರೆ, ಪ್ರತಿರೋಧ ಒಡ್ಡಿದರೆ, ಪಾಕಿಸ್ತಾನ ಪ್ರತಿದಾಳಿ ಮಾಡೋಕೆ ಹೊರಟ್ರೆ ಇದು ಯುದ್ಧ ಆಗಿ ಕನ್ವರ್ಟ್ ಆಗುತ್ತೆ. ಸದ್ಯ ಭಾರತ ದಾಳಿ ಮಾಡಿರುವಂಥದ್ದು ಉಗ್ರರ ನೆಲೆಗಳ ಮೇಲೆ. ಅದು ಬವಾಲ್ಪುರ್ ಇರ್ ಇರ್ಬೋದು ಅಥವಾ ಮುರಿಡ್ಕೆ ಇರ್ಬೋದು ಅಥವಾ ಉಳಿದಂಥ ಆರು ಏನು ಪಿ ಒ ಕೆಯಲ್ಲಿರುವಂಥ ಐದು ಜಾಗಗಳು, ಪಾಕ್ ಆಕ್ಯುಪೈಡ್ ಕಾಶ್ಮೀರ್ನಲ್ಲಿರುವಂಥದ್ದು, ಇವುಗಳನ್ನು ಪ್ರಿಸಿಷನ್ ಸ್ಟ್ರೈಕ್ ಅಂದರೆ ಅದೇನೆ, ಅಂದರೆ ಅಕ್ಯುರೇಟ್ ಆಗಿ ಒಂದು ನಿರ್ದಿಷ್ಟ ಸ್ಥಳದ ಮೇಲೆ ದಾಳಿ ಮಾಡುವಂಥದ್ದು. ಚಕಮ್ರು ಈ ಭಾಗ ಕೂಡ, ಅಂದರೆ ಇದು ಭಾರತದ ಗಡಿಗೆ, ಅಂದರೆ ಪಿ ಒ ಕೆಗೂ ಕೂಡ ಹಾಗೆಯೇ ಭಾರತದ ಅಸಲಿ ಗಡಿ ಪಂಜಾಬ್ಗೆ ಹತ್ತಿರ ಆಗಿರುವಂಥದ್ದು. ಮುರಿಡ್ಕೆ ಕೂಡ ಅಮೃತ್ಸರಿಂದ ಬಹಳ ಹತ್ತಿರದ, ಪಂಜಾಬ್ನ ಅಮೃತ್ಸರಿಂದ ಬಹಳ ಹತ್ತಿರದಲ್ಲಿರುವಂಥದ್ದು. ಸಿಯಾಲ್ಕೋಟ್ ಗೊತ್ತು, ಇಲ್ಲಿ ಪಾಕಿಸ್ತಾನದ ಪ್ರಮುಖವಾದಂಥ ಒಂದು ಏನು ಸೇನಾ ನೆಲೆ ಕೂಡ ಇದೆ ಸಿಯಾಲ್ಕೋಟ್ನಲ್ಲಿ. ಇದು ಪಾಕ್ ಏನು ಆಕ್ಯುಪೈಡ್ ಕಾಶ್ಮೀರ್ ಹತ್ತಿರದಲ್ಲಿ ಬರುತ್ತೆ. ಈ ಭಾಗಗಳಲ್ಲಿ ಅದರಲ್ಲೂ ಬಹಳ ಮುಖ್ಯವಾಗಿ ಪಾಕಿಸ್ತಾನಕ್ಕೆ ನಿದ್ದೆ ಕೆಡಿಸಿದ್ಯಾವುದು ಅಂದರೆ ಬಹವಾಲ್ಪುರ್ಗೆ ದಾಳಿ ಮಾಡಿರುವಂಥದ್ದು. ಇದು ಲಾಹೋರ್ಗೆ ತುಂಬ ಹತ್ತಿರದಲ್ಲಿರುವಂಥ ಭಾಗ. ಲಾಹೋರ್ ಅಂದರೆ ಪಾಕಿಸ್ತಾನದ ಅತ್ಯಂತ ದೊಡ್ಡ ಸಿಟಿ. ಅಲ್ಲಿಗೆ ದಾಳಿ ಮಾಡುವ ಮಟ್ಟಿಗೆ ಭಾರತ ಮುನ್ನುಗ್ಗಿದೆ ಅಂತ ಹೇಳಿದರೆ ಭಾರತ ಯಾವ ಲೆವೆಲ್ನ ಯುದ್ಧಕ್ಕೂ ಕೂಡ ತಯಾರಾಗಿದೆ ಅನ್ನುವಂಥ ಭಯ ಪಾಕಿಸ್ತಾನಕ್ಕೆ ಶುರುವಾಗಿದೆ.
ಇದೆಲ್ಲವೂ ಅಂದರೆ ಮುಜಫರಾಬಾದ್ ಆಗಲಿ, ಕೋಟ್ಲಿ ಆಗಲಿ, ಅಥವಾ ಗುಲ್ಪುರ್ ಆಗಲಿ, ಭಿಂಬೇರ್ ಆಗಲಿ, ಇದೆಲ್ಲ ಕೂಡ ಪಾಕ್ ಆಕ್ಯುಪೈಡ್ ಕಾಶ್ಮೀರ. ಇಲ್ಲಿ ಪಾಕಿಸ್ತಾನಿ ಏನು ಅಲ್ಲಿ ಸೇನೆ ಇದೆ, ಹಾಗೆ ಪಾಕಿಸ್ತಾನದ ಭಯೋತ್ಪಾದಕ ನೆಲೆಗಳಿದ್ದಾವೆ. ಇದೆಲ್ಲ ಭಾರತಕ್ಕೆ ಒಂದಷ್ಟು ಹತ್ತಿರದಲ್ಲಿರುವಂಥದ್ದು. ಆದರೆ ಈ ಭವಾಲ್ಪುರ ಅನ್ನುವಂಥದ್ದು ಎಪ್ಪತ್ತು ಕಿಲೋಮೀಟರ್ ದೂರ. ಅಲ್ಲಿಗೆ ನುಗ್ಗಿ ದಾಳಿ ಮಾಡಿ ಇಪ್ಪತ್ತ್ಮೂರು ನಿಮಿಷದಲ್ಲಿ ದಾಳಿಯನ್ನು ಮುಗಿಸಿ ಎಲ್ಲ ವಿಮಾನಗಳು ವಾಪಸ್ ಆಗುವಂಥದ್ದು, ಮಿಸೈಲ್ಗಳು ಸ್ಟ್ರೈಕ್ ಆಗುವಂಥದ್ದು, ಇದೆಲ್ಲವೂ ಕೂಡ ಭಾರತ ಎಷ್ಟು ಪ್ಲ್ಯಾಂಡಾಗಿ ಮಾಡಿದೆ ಅಂತ ಹೇಳಿದರೆ ಎಲ್ಲೂ ಕೂಡ ಭಾರತೀಯ ಸೇನೆಗೆ ಹಾನಿ ಆಗಬಾರದು. ಭಾರತದ ಏರ್ಫೋರ್ಸ್ ಸದ್ಯಕ್ಕೆ ಕೊಡ್ತಾ ಇರುವಂಥ ಮಾಹಿತಿ ಪ್ರಕಾರ ಯಾವುದೇ ರೀತಿ ಹಾನಿ ಭಾರತದ ಸೈನಿಕರಿಗೆ ಸಂಭವಿಸಿಲ್ಲ, ಒಂದೇ ಒಂದು ಹಾನಿ ಕೂಡ ಆಗಿಲ್ಲ ಅನ್ನುವಂಥದ್ದು. ಹಾಗಾಗಿ ಇದನ್ನು ಇಡೀ ಆಪರೇಷನನ್ನು ನರೇಂದ್ರ ಮೋದಿ ತಮ್ಮದೇ ಒಂದು ಅಂದರೆ ಎಚ್ಚರಿಕೆಯಿಂದ ತಾವಿದರಲ್ಲಿ ಏನು ಉಸ್ತುವಾರಿ ವಹಿಸ್ಕೊಂಡು ಮಾಡಿದ್ದಾರೆ ಅನ್ನುವಂಥದ್ದು. ಆಪರೇಷನ್ ಸಿಂಧೂರ್ ಅನ್ನುವಂಥ ಹೆಸರನ್ನು ಕೊಟ್ಟಿದ್ದು ಕೂಡ ನರೇಂದ್ರ ಮೋದಿ ಅಂತ ಹೇಳಲಾಗ್ತಾ ಇದೆ. ಯಾವ ಭಾರತೀಯ ತಾಯಂದಿರ ಸಿಂಧೂರವನ್ನು ಅಳಿಸುವಂಥ ಕೆಲಸವನ್ನು ಪಾಕಿಸ್ತಾನಿ ಪೋಷಿತ ಉಗ್ರರು ಅಥವಾ ಪಾಕಿಸ್ತಾನಿ ಸೈನಿಕರು ಏನು ಆ ವೇಷ ಹಾಕ್ಕೊಂಡು ಬಂದು ಇಲ್ಲಿ ಮಾಡಿದ್ರು, ಸೊ ಅದಕ್ಕೆ ಪ್ರತೀಕಾರವಾಗಿ ಸಿಂಧೂರ್ ಅಂತಾನೆ ಹೆಸರಿಡಬೇಕು. ಭಾರತೀಯ ತಾಯಂದಿರ ಸಿಂಧೂರವನ್ನು ಅಳಿಸುವ ಕೆಲಸ ಮಾಡಿದವ್ರಿಗೆ ಸಿಂಧೂರದ ಹೆಸರಿನ ಮೂಲಕನೇ ಉತ್ತರ ಕೊಡಬೇಕು ಅನ್ನುವಂಥ ಹೆಸರನ್ನು ಇಟ್ಟಿದ್ದಾರೆ. ಇಲ್ಲಿ ಭಾರತ ಮುಂದಿನ ಯಾವ ಪ್ರತಿದಾಳಿಯನ್ನು ಎದುರಿಸೋದಕ್ಕೂ ಕೂಡ ಸನ್ನದ್ಧ ಆಗಿದೆ. ಭಾರತ ಭಾರತದ ವಾಯುಸೇನೆ, ಭೂಸೇನೆ ಹಾಗೆ ನೌಕಾಸೇನೆ ಎಲ್ಲ ಹಂತದಲ್ಲೂ ಎಚ್ಚರಿಕೆಯಿಂದ ಇದೆ. ಪಾಕಿಸ್ತಾನ ಒಂದು ಮಿಸೈಲನ್ನು ಲಾಂಚ್ ಮಾಡಿದ್ರೆ ನಾವಿಲ್ಲಿಂದ ನಾಲ್ಕು ಮಿಸೈಲ್ ಲಾಂಚ್ ಮಾಡ್ತೀವಿ ಅಂತ ಭಾರತ ರೆಡಿಯಾಗಿದೆ. ಪಾಕಿಸ್ತಾನ ಏನು ಮಾಡ್ತು? ಈ ಏರ್ ಸ್ಟ್ರೈಕ್ನ ನಂತರ ಪಾಕಿಸ್ತಾನ ಮಧ್ಯರಾತ್ರಿಯಲ್ಲೇ ಎದ್ದುಕೊಂಡು ಇಂಟರ್ನ್ಯಾಷನಲ್ ಮೀಡಿಯಾಗಳಿಗೆ ಬಾಯಿ ಬಡ್ಕೋತಾ ಇದೆ, ನಾವು ಸುಮ್ಮನೆ ಇರಲ್ಲ, ನಾವು ಪ್ರತಿದಾಳಿ ಮಾಡ್ತೀವಿ, ನಾವು ನಾಳೆ ಯುದ್ಧ ಮಾಡ್ತೀವಿ. ಒಂದು ದಿನ ತಗೊಳ್ಬೇಕಾ ಇವರಿಗೆ ಯುದ್ಧ ಮಾಡೋದಕ್ಕೆ ಅಥವಾ ರಿಟ್ಯಾಲಿಯೇಟ್ ಮಾಡೋದಕ್ಕೆ? ಪಾಕಿಸ್ತಾನದ ಸಚಿವ ಅತಾವುಲ್ಲಾ ತರಾರ್ ಹೇಳ್ತಾ ಇರುವಂಥದ್ದು ಮೀಡಿಯಾಗಳಿಗೆ, ಯಾಕೆಂದರೆ ಮಾಧ್ಯಮ ಸಚಿವ ಪಾಕಿಸ್ತಾನದ, ಅಂದರೆ ಈ ವಾರ್ತಾ ಸಚಿವ ಹೇಳ್ತಾ ಇರುವಂಥದ್ದು, ಇದು ಪಾಕಿಸ್ತಾನದ ನಾಗರಿಕರ ಮೇಲಾಗಿರುವಂಥ ದಾಳಿ, ಪಾಕಿಸ್ತಾನದ ನಾಗರಿಕರನ್ನ ಗುರಿಯಾಗಿಸಿ ಅವರ ಪ್ರಾಣಗಳನ್ನು ತೆಗೆದಿದ್ದಾರೆ, ನಾವು ಭಯೋತ್ಪಾದನೆಯ ಸಂತ್ರಸ್ತರು, ಭಯೋತ್ಪಾದನೆ ಪಾಕಿಸ್ತಾನದ ಮೇಲೆ ಆಗ್ತಾ ಇದೆ ಅಂಥೇಳಿ ಬಡ್ಕೋತಾ ಇರುವಾಗ ಅಂತಾರಾಷ್ಟ್ರೀಯ ಮಾಧ್ಯಮದ ಆ್ಯಂಕರ್ಗಳು ಅವ್ರಿಗೆ ಪ್ರಶ್ನೆ ಮಾಡ್ತಾರೆ, ನಿಮ್ಮಲ್ಲೇ ತಾನೇ ಭಯೋತ್ಪಾದಕ ನೆಲೆಗಳಿರೋದು, ಲಷ್ಕರ್ ಎ ತೊಯ್ಬಾ, ಜೈಷ್ ಎ ಮೊಹಮ್ಮದ್, ಇದೆಲ್ಲದಕ್ಕೂ ಮೂಲ ನೀವೇ, ಜಗತ್ತಿನ ಅಮೆರಿಕ ಸಮೇತ ಇದಕ್ಕೆ ಸಾಕ್ಷಿಗಳನ್ನು ಕೊಟ್ಟಿದೆ. ಅಬೋತಾಬಾದಲ್ಲಿ ಬಂದ್ಬಿಟ್ಟು ಅಲ್ಲಿ ಹುಡುಕಿ ಹೊಡೆದಿದ್ದಾಗಿದೆ ಒಸಾಮಾ ಬಿನ್ ಲ್ಯಾಡನ್ನ, ನಿಮ್ಮಲ್ಲೇ ಸಿಕ್ಕಾಕೊಂಡಿದ್ದವನು. ನೀವು ಭಯೋತ್ಪಾದಕರಿಗೆ ಅಲ್ಲಿ ಏನು ಅವರಿಗೆ ಇರೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀರಾ, ಅವ್ರನ್ನ ಬೆಳೆಸ್ತಾ ಇದ್ದೀರಾ, ಪೋಷಿಸ್ತಾ ಇದ್ದೀರಾ. ಕಳೆದ ವಾರ, ಒಂದು ವಾರದ ಹಿಂದೆ ನಿಮ್ಮ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಒಪ್ಕೊಂಡಿದ್ದಾರೆ ಪಾಕಿಸ್ತಾನ ಭಯೋತ್ಪಾದನೆಗೆ ಫಂಡಿಂಗ್ ಮಾಡ್ತಾ ಇದೆ ಅಂತ. ನಿಮ್ಮ ಪಾಕಿಸ್ತಾನದ ನಾಯಕ ಬಿಲಾವಲ್ ಭುಟ್ಟೋ ಹೇಳಿದ್ದಾರೆ ಪಾಕಿಸ್ತಾನ ಫಂಡಿಂಗ್ ಮಾಡ್ತಾ ಇದೆ ಭಯೋತ್ಪಾದನೆಗೆ, ಹಿಂದಿಂದನೇ ಮಾಡ್ಕೊಂಡ್ ಬಂದಿದೆ ಅಂತ. ನಿಮ್ಮವರೇ ಹಿಂದಿಂದ ಭಯೋತ್ಪಾದನೆಗೆ ನಾವು ಪೋಷಿಸ್ತಾ ಇದೀವಿ ಅಂತ ಒಪ್ಕೊಂಡು ಬಂದಿದ್ದಾರೆ.
ಅದನ್ನ ಪಾಕಿಸ್ತಾನದ ಸಚಿವ ಮಾತ್ರ ಇಲ್ಲ ಇಲ್ಲ ಇದನ್ನು ತಪ್ಪಾಗಿ ಅರ್ಥೈಸಲಾಗಿದೆ ಅಂತ ನಮ್ಮ ರಾಜಕಾರಣಿಗಳು ಹೆಂಗೆ ಕೊಟ್ಟ ಹೇಳಿಕೆಯನ್ನು ತಿರುಚಲಾಗಿದೆ ಅಂತಾರೋ ಆ ರೀತಿ ಹೇಳ್ತಾರೆ. ಆದರೆ ಪಾಕಿಸ್ತಾನ ಇದೆಲ್ಲವನ್ನ ಹೊರತುಪಡಿಸಿ ನೋಡಿದರೂ ಕೂಡ ಈಗ ನೂರಕ್ಕಿಂತ ಹೆಚ್ಚು ಭಯೋತ್ಪಾದಕರನ್ನ ಭಾರತ ಮಟ್ಟ ಹಾಕಿದೆ. ಆ ಏನು ಉಗ್ರ ಮುಂಬೈ ದಾಳಿಯ ಮೂಲ ಏನು ಆ ಮಾಸ್ಟರ್ ಮೈಂಡ್ ಇದ್ದಾನೆ ಹಫೀಜ್ ಸಯೀದ್, ಅವನ ಏನಿತ್ತು ಮುಜಫರಾಬಾದಲ್ಲಿ ಅವನ ಏನು ಆ ಉಗ್ರರನ್ನ ಏನು ತಯಾರು ಮಾಡ್ತಾ ಇದ್ದಂಥ ಕೇಂದ್ರ ಏನಿತ್ತೋ ನೂರಾರು ಎಕರೆಯಲ್ಲಿ ಒಂದು ಮದರಸ ಮಸೀದಿ ಮಾಡ್ಕೊಂಡು ಅಲ್ಲಿ ಉಗ್ರರನ್ನು ತಯಾರು ಮಾಡ್ತಾ ಇದ್ನೋ. ಸೊ ಅವನೇ ಅಂದರೆ ಮೋದಿ ವಿರುದ್ಧ ನಾ ನೀವೇನಾದರೂ ಮೋದಿ ಬಾಂಗ್ಲಾದೇಶದಲ್ಲಿ ನಿಂತ್ಕೊಂಡು ಅಬ್ಬರಿಸ್ತಾರೆ, ಬಾಂಗ್ಲಾದಲ್ಲಿ ನಾವು ಮೋದಿನೇ ಮುಗಿಸ್ಬಿಡ್ತೀವಿ ಅಂತ ಹೇಳಿ ಇತ್ತೀಚೆಗೆ ಅಬ್ಬರಿಸಿದ್ದಂಥ ಉಗ್ರ ಹಫೀಜ್ ಸಯೀದ್ನ ನೂರಾರು ಜನ ಇದ್ದಂತಹ ಒಂದು ಆ ಭಯೋತ್ಪಾದಕ ಕೇಂದ್ರಕ್ಕೇನೆ, ಅಂದರೆ ಈ ಆ ಭಯೋತ್ಪಾದಕರನ್ನ ತಯಾರು ಮಾಡುವಂಥ ಏನಿದೆ ಆ ಒಂದು ಲ ಏನು ಆ ಜಾಗಕ್ಕೇನೆ ಅಟ್ಯಾಕ್ ಮಾಡಿರುವಂಥದ್ದು. ಹಾಗಾಗಿ ಭಾರತ ಪ್ರಿಸಿಷನ್ ಸ್ಟ್ರೈಕ್ ಮಾಡಿದೆ ಅಂತ ಇಂಟರ್ನ್ಯಾಷನಲ್ ಸ್ಟೇಜಲ್ಲಿ ಹೇಳ್ತಾ ಇದೆ. ಅಂದರೆ ನಾವು ನಿರ್ದಿಷ್ಟ ನಿರ್ದಿಷ್ಟ ಸ್ಥಳವನ್ನು ಗುರಿಯಾಗಿಸಿ ಭಯೋತ್ಪಾದಕ ನೆಲೆಗಳನ್ನು ಕೇಂದ್ರಗಳನ್ನು ಗುರಿಯಾಗಿಸಿ ದಾಳಿ ಮಾಡಿದ್ದೀವಿ ಒಂಬತ್ತು ಜಾಗಗಳ ಮೇಲೆ. ಹಾಗಾಗಿ ಯಾವುದೇ ರೀತಿಯಲ್ಲಿ ಭಾರತ ನಾಗರಿಕರಿಗೆ ಹಾನಿ ಮಾಡಿಲ್ಲ, ಪಾಕಿಸ್ತಾನದ ನಾಗರಿಕರಿಗೆ ಹಾನಿ ಮಾಡೋದಕ್ಕೆ ಹೋಗಿಲ್ಲ. ಇದು ಮಾನವ ಹಕ್ಕುಗಳ ಉಲ್ಲಂಘನೆ, ಇದು ಇಂಟರ್ನ್ಯಾಷನಲ್ ಕೋರ್ಟ್ಗೆ ಹೋಗುತ್ತೆ. ಇದನ್ನೆಲ್ಲ ತಲೆನೋವು ಮಾಡ್ಕೊಳ್ಳೋದಿಲ್ಲ ಭಾರತ, ಯಾಕೆಂದರೆ ಸಾಕ್ಷಿ ಸಮೇತ ಹೇಳ್ತಾ ಇದೆ ನಾವು ದಾಳಿ ಮಾಡಿರೋದು ಇಲ್ಲಿಲ್ಲಿಗೆ, ಅಲ್ಲಿ ಉಗ್ರ ನೆಲೆಗಳಿತ್ತು. ಹಾಗಾಗಿ ಪಾಕಿಸ್ತಾನ ಈಗೇನು ಮಾಡುತ್ತೆ? ಭಾರತ ಈಗಾಗಲೇ ಸಂಪೂರ್ಣ ಯುದ್ಧ ಸನ್ನದ್ಧ ರೀತಿಯಲ್ಲಿದೆ. ಎಲ್ಲ ನಾನು ಹೇಳ್ದಾಗೆ ಉಪೇಂದ್ರ ದ್ವಿವೇದಿ ಆಗಿರ್ಬೋದು, ಇಲ್ಲ ಅಂತ ಹೇಳಿದರೆ ಅನಿಲ್ ಚೌಹಾಣ್ ಆಗಿರ್ಬೋದು, ಅಂದರೆ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಇರ್ಬೋದು, ಹಾಗೆಯೇ ಎಲ್ಲ ಭೂಸೇನೆ, ವಾಯುಸೇನೆ, ನೌಕಾಸೇನೆ ಎಲ್ಲರೂ ಕೂಡ ರೆಡಿ ಇದ್ದಾರೆ. ಎಲ್ಲ ಥರದಲ್ಲೂ ಸೈನ್ಯ ಸನ್ನದ್ಧವಾಗಿದೆ. ಇನ್ನು ಕಾಶ್ಮೀರದ ಶಾಲಾ ಕಾಲೇಜುಗಳಿಗೆ ರಜೆ ಕೊಡಲಾಗಿದೆ. ಹಾಗೆಯೇ ಒಟ್ಟಾರೆಯಾಗಿ ಈ ಭಾಗದಲ್ಲಿ ಪಾಕಿಸ್ತಾನದ ಗಡಿಗೆ ಹೊಂದ್ಕೊಂಡಿರುವಂಥ ಗುಜರಾತ್, ರಾಜಸ್ಥಾನ್, ಹಾಗೆ ಜಮ್ಮು ಕಾಶ್ಮೀರ ಭಾಗದ ಪಂಜಾಬ್ನ ಎಲ್ಲ ರೈಲ್ವೆ ಹಾರಾಟಕ್ಕೆ ನಿಷೇಧ ಹೇರಲಾಗಿದೆ. ಭಾರತ ಯಾವ ಹಂತದ ಪ್ರತಿರೋಧವನ್ನು ಎದುರಿಸೋದಕ್ಕೂ ಕೂಡ ತಯಾರಾಗಿದೆ. ಆದರೆ ಪಾಕಿಸ್ತಾನ ನಾವು ನಾಳೆ ರಿಟಾಲಿಯೇಟ್ ಮಾಡ್ತೀವಿ ಅಂತ ರಾತ್ರಿ ಹೇಳಿದ್ದಾರೆ. ಬಹುಶಃ ಇವತ್ತೇನಾದರೂ ಪಾಕಿಸ್ತಾನ ರಿಟಾಲಿಯೇಟ್ ಮಾಡುತ್ತಾ, ಇವರೇನಿದ್ರು ಗಡಿಯಲ್ಲಿ ಒಂದಷ್ಟು ಸೀಸ್ ಫೈರ್ ಮಾಡ್ಬೋದಷ್ಟೇ, ಗಡಿ ರೇಖೆ ಉಲ್ಲಂಘನೆ ಮಾಡುವಂಥದ್ದು ಈ ಪೂಂಚು, ರಜೌರಿ ಈ ಭಾಗದಲ್ಲಿ ಅಲ್ಲಿಂದ ಒಂದಷ್ಟು ಸೈನಿಕರಿಂದ ಗುಂಡಿನ ದಾಳಿಯನ್ನು ಅವ್ರ ಪೋಸ್ಟ್ಗಳಿಂದ ಮಾಡಿಸ್ಬೋದಷ್ಟೇ. ಬೇರೆ ಪಾಕಿಸ್ತಾನ ಭಾರತದ ಮೇಲೆ ನಿಜವಾಗ್ಲೂ ತಮ್ಮ ಸೇನಾ ಶಕ್ತಿ ಪ್ರದರ್ಶನಕ್ಕೆ ಇಳೀತು ಅಂತ ಹೇಳಿದರೆ ಭಾರತ ಅದರ ಹತ್ತು ಪಟ್ಟು ದಾಳಿ ಮಾಡೋದ್ರಲ್ಲಿ ಈ ಬಾರಿ ಅನುಮಾನ ಇಲ್ಲ ಅಂತ ಅನ್ನಿಸ್ತಾ ಇದೆ.